ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಭಾನುವಾರ 2ನೇ ತಾರೀಕು ತುಳಸಿ ಹಬ್ಬ ಇದೆ. ನಿಮ್ಮೆಲ್ರಿಗೂ ಕೂಡ ಗೊತ್ತು, ನೀವು ಕೂಡ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇರ್ತೀರಾ. ನಾನೊಂದು ಒಂದಷ್ಟು ಐಟಮ್ನ ತರಿಸಿದ್ದೆ. ನಾನು ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನೀವು ನೋಡಬೇಕು ಅಲ್ವಾ? ಬನ್ನಿ ತೋರಿಸ್ತೀನಿ. ಕೆಲವೆಲ್ಲ ಐಟಮ್ಗಳು ಹೆಂಗೆ ಅಂದರೆ ನಾವು ವರ್ಷ ವರ್ಷ ಅದನ್ನೇ ಯೂಸ್ ಮಾಡ್ತಾ ಇರ್ತೀವಿ. ಇನ್ನೊಂದಷ್ಟು ವರ್ಷ ವರ್ಷ ಸ್ವಲ್ಪ ಚೇಂಜ್ ಆಗುತ್ತೆ, ಹೊಸದೇನಾದರೂ ನೋಡ್ತಾ ಇರ್ತೀವಿ, ಹಾಗಾಗಿ ತಗೋಬೇಕು ಅಂತ ಅನ್ಸುತ್ತೆ. ನಾನು ಕೂಡ ಒಂದಷ್ಟು ಐಟಮ್ನ ತರಿಸಿದ್ದೀನಿ. ಏನೆಲ್ಲ ತಗೊಂಡಿದ್ದೀನಿ ಅಂತ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ಟೈಮ್ ಇರೋದ್ರಿಂದ ನೀವು ಕೂಡ ಏನಾದರೂ ತಗೋಬೇಕು ಅಂತ ಇದ್ರೆ ತಗೋಬೋದು. ಹಾಗೆ ನಂದು ಹೊಸ ಸೀರೆ ಇತ್ತು ಒಂದೆರಡು, ಅದನ್ನು ವರ್ಕ್ ಮಾಡಿಸಿದ್ದೆ. ಯಾವ ಥರ ಮಾಡಿಸಿದ್ದೀನಿ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ. ವರ್ಕ್ ಎಲ್ಲ ಮಾಡಿ ಈ ಸೀರೆ ಯಾವಾಗ ತಗೊಂಡಿದ್ದು, ಹಾಗಾಗಿ ಯಾವ ಥರ ವರ್ಕ್ ಮಾಡಿಸಿದ್ದೀನಿ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಇದರ ರೇಟ್ ಎಲ್ಲ ಕೂಡ ಹೇಳ್ತೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ಥರ ವರ್ಕ್ ಮಾಡಿಸಿದ್ದೀನಿ. ಇದು ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿರುವಂಥ ಸೀರೆ. ನೋಡಿರ್ತೀರ, ತೋರಿಸಿದ್ದೆ ನಾನು ಈ ಸೀರೆ. ಕುಚ್ಚು ಫಾಲು ಏನೂ ಹಾಕಿಲ್ಲ, ತುಳಸಿ ಹಬ್ಬದ ದಿನ ಆದರೂ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಗ್ರೇ ವಿತ್ ಗ್ರೀನ್ ಕಾಂಬಿನೇಷನ್, ಈ ಥರ ಸಾಫ್ಟ್ ಸಿಲ್ಕು. ಬಾರ್ಡರ್ ಎಲ್ಲ ಏನೂ ಇಲ್ಲ, ಸಿಂಪಲ್ ಬಾರ್ಡರು ಈ ಥರ ಇದೆ. ಜಿಗ್ಜಾಗ್ ಮಾಡಿ ಫಾಲ್ ಹಾಕಿ ಇಟ್ಕೋಬೇಕು. ಕುಚ್ಚಿಗೆ ನಮ್ಮ ಕುಚ್ಚು ಹಾಕೋದಕ್ಕೆ ನಮ್ಮ ತಂಗಿ ಹತ್ರನೇ ಕೊಡಬೇಕು. ಸಿಂಪಲಾಗಿ ಬೇಬಿ ಕುಚ್ಚು ಹಾಕ್ಸೋಣ ಅಂದ್ಕೊಂಡಿದ್ದೀನಿ, ಇಲ್ಲಾಂದರೆ ಈ ದಾರ ಎಲ್ಲ ಹೀಗೆ ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಬ್ಲೌಸ್ ರೆಡಿ ಮಾಡಿದ್ರೆ ಸ್ವಲ್ಪ ಹೊತ್ತು ಪೂಜೆಗೆ ತುಳಸಿ ಹಬ್ಬದ ದಿನ ಉಟ್ಕೋಬೋದು. ಮತ್ತು ಇಲ್ಲಿ ಹಾಗೆ ಇನ್ನೊಂದು ಬ್ಲೌಸನ್ನು ವರ್ಕ್ ಮಾಡಿಸಿದ್ದೆ. ಇದು ನಮ್ಮನೆ ಗೃಹ ಪ್ರವೇಶ ಟೈಮಲ್ಲೇ ತೊಗೊಂಡಿದ್ದ ಸೀರೆ, ಕಳಸಕ್ಕೆ ಉಡ್ಸೋದಕ್ಕೆ ಅಂತ ತೊಗೊಂಡಿದ್ದು. ಚೆನ್ನಾಗಿದೆ. ಇದು ಕೂಡ green with green combination, light green ಮತ್ತು ಡಾರ್ಕ್ ಗ್ರೀನ್ ಕಾಂಬಿನೇಷನ್. ಈ ಥರ ಅಂದರೆ ಸ್ಟಿಚಿಂಗ್ ಮಾಡಿದ್ಮೇಲೆ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಸ್ಲೀವ್ ಡಿಸೈನ್ ಈ ಥರ ಮಾಡಿಸಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು. ಈ ಥರ ಪ್ಯಾಟರ್ನ್ ಇದೇ ಫಸ್ಟ್ ಟೈಮ್ ನಾನು ಮಾಡಿಸಿರೋದು. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ಇದಿಲ್ಲಿ ಓಪನ್ ಬರುತ್ತೆ, ಬೋಟ್ ನೆಕ್ ಥರ ಮಾಡಿಸಿರೋದು. ಇದಿಲ್ಲಿ ಓಪನ್ ಬರುತ್ತೆ. ಏನಂದರೆ ನಾನು ಇದಕ್ಕೆಲ್ಲ ಸ್ಟೋನ್ ಚೈನ್ ಎಲ್ಲ ಹಾಕಿಸ್ಲಿಲ್ಲ, ಮತ್ತು ಸ್ಟೋನ್ ಅಂಟಿಸೋದನ್ನು ಕೂಡ ಬೇಡ ಅಂತ ಹೇಳಿದೆ. ಕಂಪ್ಲೀಟಾಗಿ ಥ್ರೆಡ್ ವರ್ಕೇ ಇರಲಿ ಅಂತ ಹೇಳಿ ಮಾಡಿಸಿದ್ದು. ಆದರೆ ಅವರು ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ ಅಂತ ಹೇಳಿ ಈ ಬಾಲ್ ಚೈನನ್ನು ಹಾಕಿದ್ದಾರೆ. ನನಗೇನು ಇದು ಇಷ್ಟ ಆಗಲಿಲ್ಲ. ಮತ್ತು ಇದು ಮಿಷಿನ್ ವರ್ಕೇ ಮಾಡಿಸಿದ್ದು, ಹ್ಯಾಂಡ್ ವರ್ಕ್ ಅಲ್ಲ. ಮತ್ತು ಈ ಎರಡೂ ಬ್ಲೌಸ್ಗೆ ಅವ್ರು ಹೇಳಿದ್ರು ಬರೀ ವರ್ಕಿಗೆ ಮಾತ್ರ 1,500 ರೂಪಾಯಿ ಅಂತ ಹೇಳಿದ್ರು. ನಾನು ಎರಡೂ ಬ್ಲೌಸ್ಗೂ ಸೇರಿಸಿ 2,000 ರೂಪಾಯಿ ಕೊಟ್ಟಿದ್ದೀನಿ. ಒಂದೊಂದು ಬ್ಲೌಸ್ಗೆ ಒಂದೊಂದು ಸಾವಿರ ಥರ.
ಅವರು ಒಂದು ಬ್ಲೌಸ್ಗೆ 1,500 ಹೇಳಿದ್ದು.
ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಗೊತ್ತಿಲ್ಲ. ರೆಗ್ಯುಲರ್ ಆಗಿ ನಾನು ವರ್ಕ್ ಮಾಡಿಸ್ತೀನಲ್ಲ, ಅಲ್ಲೇ ಮಾಡಿಸಿದ್ದು. ಅವರು ಯಾವ ಥರ ಲೆಕ್ಕ ಹಾಕಿ ತಗೊಳ್ತಾರೆ ಅಂತಂದರೆ, ನಾವು ಸ್ಲೀವ್ಗೆ ಏನಾದರೂ ಜಾಸ್ತಿ ವರ್ಕ್ ಮಾಡಿಸಿದ್ರೆ ಅದರಿಂದ ಅದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಂತ ಹೇಳ್ತಾರೆ. ಸಿಂಪಲಾಗಿ ಫ್ರಂಟು ಬ್ಯಾಕು, ನೆಕ್ಕಲ್ಲಿ ಫ್ರಂಟು ಬ್ಯಾಕು ವರ್ಕ್ ಮಾಡಿ, ಇಲ್ಲಿ ಸುಮ್ಮನೆ ಒಂದು ಸ್ವಲ್ಪ ಏನಾದರೂ ರೌಂಡಾಗಿ ಬುಟ್ಟ ಥರ ಏನಾದರೂ ಡಿಸೈನ್ ಹಾಕ್ಕೊಟ್ರೆ ಅದು ಯೂಶಲಾಗಿ ನಾರ್ಮಲಾಗಿ ಕಡಿಮೆನೇ ತಗೊಳ್ತಾರೆ. 450, 500, 600 ಈ ಥರ ತಗೊಳ್ತಾರೆ. ಬಟ್ ಈ ಥರ ಸ್ಲೀವ್ ಏನಾದರೂ ಸ್ವಲ್ಪ ವರ್ಕ್ ಹೇಳಿದ್ರೆ ಅದಕ್ಕೆ ಸ್ವಲ್ಪ ಜಾಸ್ತಿ ತಗೊಳ್ತಾರೆ. ಈ ಬ್ಲೌಸ್ಗೂ 1,000 ರೂಪಾಯಿ ಕೊಟ್ಟಿದ್ದೀನಿ, ಈ ಬ್ಲೌಸ್ಗೂ 1,000 ರೂಪಾಯಿ ಕೊಟ್ಟಿದ್ದೀನಿ. ರೇಟ್ ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅಂತ ಹೇಳಿ. ಮತ್ತು ಇದೊಂದು ಸಿಂಪಲ್ ಸೀರೆ. ಈ ಸೀರೆ ಮನೇಲಿ ಅದೇ ಹಿರಿಯರ ಪೂಜೆಗೆ ಅಂತ ತಗೊಂಡಿದ್ದು. ತುಂಬ ಸಾಫ್ಟಾಗಿದೆ. ಕಾರ್ತಿಕ ಸೋಮವಾರ ಅಲ್ವಾ, ಒಂದೊಂದು ಸೋಮವಾರ ಒಂದೊಂದು ಹೊಸ ಸೀರೆ ಉಟ್ಕೊಳ್ಳೋಣ ಅಂತ ಇದು ಸೀರೆ, ಸಿಂಪಲ್ ಸೀರೆ, ಜಿಗ್ಜಾಗು ಫಾಲ್ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೀನಿ. ಈಗ ಇದ್ರದ್ದು ಬ್ಲೌಸು ಸ್ಟಿಚ್ ಮಾಡಬೇಕು. ಇದೆರಡೂ ಬ್ಲೌಸು ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ಭಾನುವಾರ ಪೂಜೆಗೆ ಉಟ್ಕೊಳ್ಳೋಣ ಅಂತ, ಇದು ಸೋಮವಾರ ಉಟ್ಕೊಳ್ಳೋಣ ಅಂತ. ಇಲ್ಲೇ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ಮೊದಲು ಈಗ ನಾವಿರುವಂಥ ಜಾಗದಲ್ಲೇ ಆ ದೇವಸ್ಥಾನಕ್ಕೆ ದೀಪ ಹಚ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಮೀಶೋಯಿಂದ ಇದೊಂದು ಐಟಮ್ ತರಿಸಿದೆ. ನಾನು ಆಲ್ರೆಡಿ ಓಪನ್ ಮಾಡಿ ನೋಡಿದ್ದೀನಿ. ನಾನು ಆಲ್ರೆಡಿ ಇದು ಓಪನ್ ಮಾಡಿ ನೋಡಿದ್ದೀನಿ. ಇದು ಟಿಶ್ಯೂ ಹೋಲ್ಡರು, ಟಿಶ್ಯೂ ಹಾಕೋದಕ್ಕೆ ಅಂತ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಈ ಥರ ತಗೊಂಡಿದ್ದು. ಚೆನ್ನಾಗಿದೆ ಅಲ್ಲ, ಕಿಚನಲ್ಲಿ ತುಂಬಾ ಯೂಸ್ ಆಗುತ್ತೆ. ಇದನ್ನು ತೊಗೊಂಡಿದ್ದೀನಿ. ಮತ್ತು ತುಳಸಿ ದೀಪ ನಾನು ಆಲ್ರೆಡಿ ತೋರಿಸಿದ್ದೀನಿ ನಿಮಗೆ, ಆದರೆ ಇನ್ನೂ ಯೂಸ್ ಮಾಡಿಲ್ಲ. ನನ್ನ ಕಸ್ಟಮರ್ ನನಗೆ ಗಿಫ್ಟ್ ಕಳಿಸಿರೋದು, ಮನೆ ಗೃಹ ಪ್ರವೇಶಕ್ಕೆ ಬರೋದಕ್ಕಾಗಲಿಲ್ಲ ಅಂತ ಹೇಳಿ ಗಿಫ್ಟ್ ಕಳಿಸಿದ್ದಾರೆ. ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಈ ಥರ ದೀಪ ನನಗೆ ಇದು ಎರಡನೇ ಸಲ ಗಿಫ್ಟ್ ಬಂದಿರೋದು. ಮುಂಚೆ ಒಂದು ಸಲ ನನ್ನ ಫ್ರೆಂಡ್ ಒಬ್ಬರು ಗಿಫ್ಟ್ ಕೊಟ್ಟಿದ್ದರು, ಅದನ್ನು ಯೂಸ್ ಮಾಡ್ತಾ ಇದ್ದೆ. ತುಳಸಿ ಮುಂದೆ ಹಚ್ಚೋದೆಲ್ಲ ಆ ದೀಪನೇ. ಈಗ ಮತ್ತೆ ಇನ್ನೊಂದು ಬಂದಿದೆ ತುಳಸಿ ದೀಪ ನನಗೆ. ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಮುಟ್ಟಾಗಿ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಏನಂದರೆ ಈಗ ತುಳಸಿನ ಹೊರಗಡೆ ಇಟ್ಟು ಪೂಜೆ ಮಾಡೋದಾ, ಒಳಗಡೆ ಇಟ್ಟು ಪೂಜೆ ಮಾಡೋದಾ ಅಂತ ಇನ್ನೂ ಯೋಚನೆ ಮಾಡ್ತಾ ಇದ್ದೀನಿ. ಅವತ್ತೇನಾದರೂ ಮಳೆ ಬರೋ ಥರ ಇದ್ದರೆ ಒಳಗಡೆನೇ ಇಟ್ಟು ಪೂಜೆ ಮಾಡ್ತೀನಿ, ಏನು ಇಲ್ಲ ಅಂದರೆ ಹೊರಗಡೆನೇ ಇಡ್ತೀನಿ. ಹೊರಗಡೆ ಇಟ್ಟರೆ ಈ ದೀಪ ಯೂಸ್ ಆಗುತ್ತೆ, ತುಳಸಿ ಮುಂದೆ ಹಚ್ಚೋಣ ಅಂತ. ಅವ್ರಿಗೂ ಖುಷಿ ಆಗುತ್ತಲ್ವಾ, ಅವ್ರು ಕೊಟ್ಟಿರೋದನ್ನು ನಾವು ಯೂಸ್ ಮಾಡಿದ್ರೆ ತುಂಬ ಖುಷಿ ಪಡ್ತಾರೆ. ಮತ್ತು ಇದೊಂದು ಲೋಟಸ್ ದೀಪ ನೋಡಿ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಇದು ರೇಟು 175 ಇದೆ. ಮನೆ ಗೃಹ ಪ್ರವೇಶ ಟೈಮಲ್ಲಿ ತರಿಸ್ಕೊಂಡಿದ್ದು, ಏನಾದರೂ ಕಿಚನಲ್ಲಿ ಏನಾದರೂ ಹಚ್ಚೋಣ ಯೂಸ್ ಆಗುತ್ತೆ ಅಂತ. ಆವಾಗ ಹಚ್ಚಿಲ್ಲ ಅಂದ್ಕೊಳ್ತೀನಿ, ಯೂಸೇ ಮಾಡಿಲ್ಲ, ಇವಾಗಲೇ ಎಲ್ಲ ತೆಗಿತಾ ಇದ್ದೀನಿ. ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ರಂಗೋಲಿ ಎಲ್ಲ ಹಾಕಿ ಮಧ್ಯದಲ್ಲಿ ಹಚ್ಬೋದು, ಇಲ್ಲ ಅಂದರೆ ಈಗ ಅಲ್ಲಿ ಕೃಷ್ಣನ ಮುಂದೆ ಕೂಡ ಮುಂದೆ ಇಟ್ಟು ಹಚ್ಬೋದು. ಏನೇನೋ ಐಡಿಯಾದ ಮೇಲೆ ತರಿಸ್ಕೊಂಡಿರ್ತೀನಿ, ಆದರೆ ಅದನ್ನು ಇನ್ನೂ ಯೂಸೇ ಮಾಡಿಲ್ಲ. ಮತ್ತು ಇಲ್ಲಿ ಒಂದಷ್ಟು ಮಣ್ಣಿನ ದೀಪ ತರಿಸ್ಕೊಂಡಿದ್ದೀನಿ. ಇಷ್ಟೊಂದು ಮಣ್ಣಿನ ದೀಪ ಏನಕ್ಕೆ ತರಿಸ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಇನ್ನೇನು ತುಳಸಿ ಹಬ್ಬ ಹತ್ರನೇ ಇದೆ ಅಲ್ವಾ? ಕುಂಕುಮಕ್ಕೆ ಕರೆದಾಗ ಅದ್ರ ಜೊತೆಗೆ ಎರಡೆರಡು ದೀಪ ಕೊಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ. ಪ್ರತಿ ವರ್ಷ ನಾನು ಹೀಗೆ ಮಾಡೋದು. ಅಂದರೆ ತುಳಸಿ ಹಬ್ಬ ದಿನ ಆದರೆ ಅವತ್ತು ಕೊಡ್ತಾ ಇದ್ದೆ, ಇಲ್ಲಾಂದರೆ ನಾವೇನಾದರೂ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗುವಂಥ ಪ್ಲ್ಯಾನ್ ಇದ್ದರೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ನದಿ ಸ್ನಾನ ಮಾಡಿಕೊಂಡು ಅಲ್ಲಿ ಗಂಗೆ ಪೂಜೆ ಎಲ್ಲ ಮಾಡಿ ಅಲ್ಲಿ ಕೊಡ್ತಾಯಿದ್ವಿ. ಅದರದ್ದು ವಿಡಿಯೋ ಎಲ್ಲ ಶೇರ್ ಮಾಡಿದ್ದೀನಿ, ಈಗಾಗಲೇ ನೀವು ನೋಡಿರ್ತೀರಾ. ಈ ಸಲ ಇನ್ನೂ ಎಲ್ಲಿ ಹೋಗೋದು ಅಂತ ಪ್ಲ್ಯಾನ್ ಮಾಡಿಲ್ಲ. ಹಾಗಾಗಿ ತುಳಸಿ ಹಬ್ಬದ ದಿನ ಹೇಗಿದ್ರೂ ಮನೆಗೆ ಕುಂಕುಮಕ್ಕೆ ಕರೆದೇ ಕರಿತೀನಿ, ಅವತ್ತೇ ಕೊಡೋಣ ಅಂಥೇಳಿ ತರಿಸ್ಕೊಂಡಿದ್ದೀನಿ. 5 ಜೊತೆ ಈ ಬೃಂದಾವನ ದೀಪ ತರಿಸ್ಕೊಂಡಿದ್ದೀನಿ. ಇನ್ನು 10 ಜೊತೆ ಸಣ್ಣ ಸಣ್ಣ ದೀಪಗಳನ್ನ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ನಮ್ಮ ಹಳೆ ಏರಿಯಾಯಿಂದನೇ ತರಿಸ್ಕೊಂಡಿದ್ದು. ನನ್ನ ತಂಗಿ ಎಲ್ಲ ತೆಗೆದಿಟ್ಟಿದ್ರು, ನಮ್ಮ ಯಜಮಾನ್ರ ಕೈಲಿ ಕೊಟ್ಟು ಕಳಿಸಿದ್ದಾರೆ. ತುಂಬ ಚೆನ್ನಾಗಿದೆ. ರೇಟು ಕೂಡ ಅಷ್ಟೇ. ಇದು ಬೃಂದಾವನ ದೀಪ ಬಂದು 80 ರೂಪಾಯಿ ಹೇಳಿದ್ದಾರೆ ಜೊತೆ, ಒಂದು ಸೆಟ್ಗೆ 2 ದೀಪಕ್ಕೆ 80 ರೂಪಾಯಿ. ಸ್ವಲ್ಪ ಚೌಕಾಸಿ ಮಾಡಿ 60 ರೂಪಾಯಿಗೇನೋ ಕೊಟ್ಟಿದ್ದಾರಂತೆ. ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಮಣ್ಣಿನ ದೀಪ ಬಂದು 10 ರೂಪಾಯಿ ಜೊತೆ. ಮತ್ತು ಇದೊಂದು ಸೈಕಲ್ ಥರ ಇರುವಂಥ ಟಿಶ್ಯೂ ಹೋಲ್ಡರ್ನ ತರಿಸಿದ್ದೀನಿ. ಫುಲ್ಲು ಬ್ಲ್ಯಾಕ್ ಕಲರ್ ಇದೆ, ಹಾಗಾಗಿ ಏನಾದರೂ ಒಂಚೂರು ಡಿಸೈನ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಈ ದೀಪಗಳಿಗೂ ಕೂಡ ಸ್ವಲ್ಪ ಪೇಂಟ್ ಮಾಡೋಣ ಅಂಥೇಳಿ ತರಿಸ್ಕೊಂಡಿದ್ದೀನಿ. ಬರೀ ವೈಟ್ ಪೇಂಟ್ ಮಾತ್ರ. ತುಂಬ ಡಿಸೈನ್ ಎಲ್ಲ ಮಾಡೋದಕ್ಕೆ ಹೋಗಲ್ಲ, ಸಿಂಪಲ್ಲಾಗಿ ನನಗೆ ಈ ಥರ ಸಿಂಪಲ್ಲಾಗಿ ಪೇಂಟ್ ಮಾಡೋದು ತುಂಬ ಇಷ್ಟ. ನಾನು ಈ ಸಲ ಮಾತ್ರ ಈ ಥರ ಮಾಡ್ತಾಯಿದ್ದೀನಿ ಅಂತಲ್ಲ, ಅಥವಾ ಕಂಟೆಂಟ್ಗೋಸ್ಕರ ಮಾಡ್ತಾಯಿದ್ದೀನಿ ಅಂತಲ್ಲ, ಪ್ರತಿ ವರ್ಷ ನಾನು ಹೀಗೆ ಮಾಡೋದು. ನನ್ನ ಹಳೆ ವಿಡಿಯೋಗಳು ನೋಡಿದ್ರೆ ಖಂಡಿತ ನಿಮಗೆ ಗೊತ್ತಿರುತ್ತೆ. ಯಾಕಂದರೆ ನನಗೆ ಇಂಥ ಕೆಲಸಗಳೆಲ್ಲ ತುಂಬ ಇಷ್ಟ. ನಮ್ಮ ಕೈಯಾರೆ ನಾವು ಏನಾದರೂ ರೆಡಿ ಮಾಡಿ ಕೊಡೋದಿದೆಯಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ. ದುಡ್ಡು ಕೊಟ್ಟರೆ ಪೇಂಟ್ ಮಾಡಿರುವಂಥ ತುಂಬ ಚೆನ್ನಾಗಿರುವಂಥ ದೀಪಗಳೇ ಸಿಗುತ್ತೆ. ಆದರೂ ನನಗೆ ಈ ಥರ ಮಾಡಿ ಕೊಡೋದು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಪ್ರತಿ ವರ್ಷ ನಾನು ಈ ಥರನೇ ಮಾಡೋದು. ಈಗ ತಂದಿರೋ ದೀಪಗಳನ್ನೆಲ್ಲ ಮೊದಲು ತೊಳೆದು ಹೊರಗಡೆ ಗಾಳಿಗೆ ಇಡ್ತಾ ಇದ್ದೀನಿ. ಯಾಕಂದರೆ ತೊಳೆದ್ಬಿಟ್ರೆ ಧೂಳೆಲ್ಲ ಹೋಗುತ್ತೆ, ಪೇಂಟ್ ಮಾಡಿದಾಗ ನೀಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ ಗೊತ್ತಾ, ಅದು ಫುಲ್ಲು ದೀಪಗಳು ಡ್ರೈ ಆಗಿರುತ್ತಲ್ವ, ನಾವು ಎಷ್ಟೇ ಪೇಂಟ್ ಮಾಡಿದ್ರು ಅದು ಹೀರ್ಕೊಳ್ತಾ ಇರುತ್ತೆ, ಫುಲ್ಲು ಲೈಟಾಗಿ ಕಾಣಿಸುತ್ತೆ. ಹಾಗಾಗಿ ಇದನ್ನು ಒಂದ್ಸಲ ತೊಳೆದು ಈ ರೀತಿ ಹೊರಗಡೆ ಗಾಳಿಗೆ ಇಟ್ಬಿಟ್ರೆ ಅದೆಲ್ಲ ಫುಲ್ಲು ಡ್ರೈ ಆಗುತ್ತೆ. ಯಾವಾಗಲೂ ಅಷ್ಟೇ, ನಾವು ಪೇಂಟ್ ಮಾಡಲಿಲ್ಲ ಅಂದ್ರೂ ಅಂಗಡಿಯಿಂದ ದೀಪ ತಂದಾಗ ತೊಳೆದ್ಬಿಟ್ಟೆ ಆಮೇಲೆ ಅಲ್ವಾ ಹಚ್ಚೋದು. ಇನ್ನು ಧೂಳಿರುತ್ತೆ, ತಾಂಬೂಲದ ಜೊತೆ ಹೇಗೆ ಕೊಡೋಕ್ಕಾಗತ್ತೆ? ಅದಕ್ಕೆ ಎಲ್ಲನೂ ಕೂಡ ತೊಳೆದು ಈ ಥರ ಇಡ್ತಾ ಇದ್ದೀನಿ. ಈಗ ಇದು ಸ್ವಲ್ಪ ಡ್ರೈ ಆದಮೇಲೆ ಇದಕ್ಕೆ ಪೇಂಟ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಹೆಚ್ಚಿಗೆ ಏನು ಟೈಮ್ ಆಗೋದಿಲ್ಲ, ಒಂದು 2 ಅವರ್ಸ್ ಆಗಿರ್ಬೋದೇನೋ ಅಷ್ಟೇ. ಎಲ್ಲ ದೀಪಗಳು ಈಗ ಡ್ರೈ ಆಗಿದೆ. ಎಲ್ಲ ಎತ್ಕೊಂಡು ಬಂದು ಇಟ್ಕೊಂಡು ಪೇಂಟ್ ಮಾಡೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿ ನನಗೆ ಯಾವ ಥರ ಮೈಂಡ್ ಓಡುತ್ತೋ ಆ ಕ್ಷಣಕ್ಕೆ ಆ ಥರ ಡಿಸೈನ್ ಮಾಡ್ತಾಯಿದ್ದೀನಿ. ಎಲ್ಲ ಕೂಡ ಸಿಂಪಲ್ ಸಿಂಪಲಾಗಿ, ಏನೋ ಪೇಂಟ್ ಮಾಡ್ತೀನಿ ಅಂತ ಹೇಳಿ ಅದನ್ನೆಲ್ಲ ಜಾತ್ರೆ ಮಾಡೋದಿಲ್ಲ, ಸಿಂಪಲಾಗಿ. ಇದೆಲ್ಲ ನೋಡಿದ್ರೆ ನನಗೆ ಯಾವ ಥರ ಅನಿಸುತ್ತೆ ಗೊತ್ತಾ, ಒಂದು ರೀತಿ ಈ ಹಳ್ಳಿಗಳ ಕಡೆ ಕೆಂಪು ಮಣ್ಣಿನ ಗೋಡೆ ಮೇಲೆ ಬಿಳಿ ಸುಣ್ಣದಿಂದ ಪೇಂಟ್ ಮಾಡಿರ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ. ಮತ್ತು ಈ ಮಡಕೆ ಮೇಲೆಲ್ಲ ವೈಟ್ ಪೇಂಟಲ್ಲಿ ಚಿತ್ರ ಎಲ್ಲ ಬಿಡಿಸಿರ್ತಾರೆ, ಅದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಆ ಥರ ಕಾನ್ಸೆಪ್ಟಲ್ಲಿ ನಾನು ಈ ಮಣ್ಣಿನ ದೀಪಗಳಿಗೆ ಬರೀ ವೈಟ್ ಪೇಂಟಿಂದ ಸಿಂಪಲ್ಲಾಗಿ ಪೇಂಟ್ನ ಮಾಡ್ತೀನಿ ಅಷ್ಟೇ. ಸುಮ್ಮನೆ ಅದೇ ಥರ ನೋಡಿ, ಈಗ ನೋಡ್ತಾ ಇದ್ದೀರಲ್ವ, ಒಂದು ಸ್ವಲ್ಪ ಲೈನ್ ಹಾಕೋದು, ಡಾಟ್ ಇಡೋದು, ಇಷ್ಟೇ, ಈ ಥರನೇ ಮಾಡೋದು. ತುಂಬ ಟೈಮೆಲ್ಲ ಆಗೋದಿಲ್ಲ ಇದಕ್ಕೆಲ್ಲ. ಅಯ್ಯೋ ಇಷ್ಟೆಲ್ಲ ಯಾರು ಮಾಡ್ತಾರೆ, ಹಾಗೆ ಕೊಟ್ಟರೆ ಆಗಲ್ವಾ ಅಂತ ಕೂಡ ಅನ್ನಿಸ್ಬೋದು. ಏನೋ ನನಗೆ ಇದರಲ್ಲಿ ತುಂಬ ಖುಷಿ ಸಿಗುತ್ತೆ, ಹಾಗಾಗಿ ಮಾಡ್ತೀನಿ. ಪ್ರತಿ ವರ್ಷ ನಾನು ಹೀಗೆ ಮಾಡೋದು. ಈ ಥರ ದೀಪಗಳನ್ನು ದಾನ ಕೊಡೋಕ್ಕೆ ಶುರು ಮಾಡಿ 3 ವರ್ಷ ಆಗಿದೆ. ಇದು 3ನೇ ವರ್ಷ. ಇದರ ಹಿಂದಿನ 2ನೇ ವರ್ಷದಲ್ಲಿ ನಂಜನಗೂಡ್ಗೆ ಹೋಗಿದ್ವಿ. ಆ ವಿಡಿಯೋನೂ ಕೂಡ ನಾನು ಶೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಾಯಿತು ಅಲ್ಲಿ ಪೂಜೆ ಎಲ್ಲ. ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ನದಿ ಸ್ನಾನ ಮಾಡಿ ಅಲ್ಲೇ ಗಂಗೆ ಪೂಜೆ ಮಾಡಿ ಎಲ್ರಿಗೂ ದೀಪ ಎಲ್ಲ ಕೊಟ್ಟಿದ್ವಿ. ಮತ್ತು ನೀರಲ್ಲೂ ಕೂಡ ದೀಪನೆಲ್ಲ ತೇಲಿ ಬಿಟ್ಟಿದ್ವಿ. ಅದಂತೂ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಅನ್ಬೋದು. ದೇವರು ನಮಗೆ ಆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ thanks ಹೇಳಬೇಕು. ಎಷ್ಟು ಚೆನ್ನಾಗಿ ಪೂಜೆ ಆಯಿತು ಅಂದರೆ, ಹಿಂದಿನ ದಿನ ನೈಟೇ ನಾವು ಹೋಗಿ ಅಲ್ಲೇ ಉಳ್ಕೊಂಡು ರೂಮ್ ತೊಗೊಂಡು ಅಲ್ಲಿ ಆಲ್ಟ್ ಆಗಿದ್ವಿ. ಬೆಳಗಿನ ಜಾವ 3 ಗಂಟೆಗೆ ಎಲ್ಲರೂ ಎದ್ದು ಸ್ನಾನಕ್ಕೆ ಹೋಗಿದ್ದು. ಸ್ನಾನ ಎಲ್ಲ ಮಾಡಿಕೊಂಡು ನಾವು ಪೂಜೆಗೆ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ 5:30 ಕರೆಕ್ಟಾಗಿ ನಾವು ಆರತಿ ಮಾಡೋಷ್ಟೊತ್ತಿಗೆ ಸೂರ್ಯೋದಯ ಆಗ್ತಾಯಿತ್ತು. ಸೂರ್ಯನಿಗೂ ಕೂಡ ಆರತಿ ಎಲ್ಲ ಮಾಡಿ ಆ ದೀಪಗಳನ್ನ ನದಿಯಲ್ಲಿ ತೇಲ್ಬಿಟ್ಟಿದ್ವಿ. ತುಂಬ ಚೆನ್ನಾಗಿತ್ತು ಆ ದೃಶ್ಯ ಎಲ್ಲ ನೋಡೋದಕ್ಕೆ, ತುಂಬ ಚೆನ್ನಾಗಿತ್ತು. ಮತ್ತು ನಾವು ಎಲ್ಲ ಒಟ್ಟಿಗೆ ಹೋದರೆ 8 ಜನ 10 ಜನ ಈ ರೀತಿ ಹೋಗ್ತೀವಿ, ಫ್ರೆಂಡ್ಸು ಎಲ್ಲರೂ. ನಮ್ಮ ಜೊತೆಗೆ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಕೂಡ ಬಂದಿದ್ದರು.
ತುಂಬ ಚೆನ್ನಾಗಾಯಿತು. ಈ ಥರ ನಾವು ಒಟ್ಟೊಟ್ಟಿಗೆ ಹೋಗೋದ್ರಿಂದ ಏನು ಬೆನಿಫಿಟ್ ಆಗುತ್ತೆ ಗೊತ್ತಾ? ಈಗ ಒಬ್ಬೊಬ್ಬರು 5 ಜನಕ್ಕೆ ಕುಂಕುಮ ಕೊಡೋಣ, ದೀಪ ಕೊಡೋಣ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ಕೊಳ್ತೀವಿ. ಈಗ 10 ಜನ ನಾವು ಅಲ್ಲಿದ್ದೀವಿ ಅಂದರೆ 10 ಜನ ಐದೈದು ಜನಕ್ಕೆ ನಾವು ಕೊಡ್ತೀವಿ ಅಂತಂದರೆ ಹೆಚ್ಚು ಕಡಿಮೆ ಒಂದು 50 ಜನಕ್ಕೆ ನಾವಲ್ಲಿ ತಾಂಬೂಲದ ಜೊತೆಗೆ ದೀಪಗಳನ್ನೆಲ್ಲ ಕೊಡ್ಬೋದು ಈ ಥರ. ಅಥವಾ ಒಂದು 4 ಜನ, 5 ಜನ ಹೀಗೆ ಒಂದು ಗ್ರೂಪ್ ಮಾಡ್ಕೊಂಡು ಹೋದಾಗ ಬೇಕಾಗಿರೋ ಐಟಮ್ ಎಲ್ಲ ಒಟ್ಟಿಗೆ ತೊಗೊಂಡು ಆಮೇಲೆ ದುಡ್ಡನ್ನು ಡಿವೈಡ್ ಮಾಡ್ಕೊಳ್ತಾ ಇದ್ವಿ. ಇದು ತುಂಬಾ ಒಳ್ಳೆ ಬೆನಿಫಿಟ್ ಅಂತ ಹೇಳ್ಬೋದು. ಜಾಸ್ತಿ ಜನಕ್ಕೆ ಕೊಟ್ಟಂಗೂ ಆಗುತ್ತೆ, ಖರ್ಚು ಕಡಿಮೆ ಆದಂಗೆ ಆಗುತ್ತೆ. ಒಟ್ಟೊಟ್ಟಿಗೆ ತಗೊಳ್ಳೋದ್ರಿಂದ ದುಡ್ಡು ಕಡಿಮೆ ಬೀಳುತ್ತೆ ಅಲ್ವಾ? ಮತ್ತು ಆ ಅಮೌಂಟು ಎಲ್ಲರೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ವಿ. ತುಂಬ ಚೆನ್ನಾಗಾಯಿತು. ಎಷ್ಟು ಖುಷಿ ಆಯಿತು ಅಂದರೆ, ಯಾರ್ಯಾರು ಯಾವ್ಯಾವುದೋ ಊರಿಂದ ಬಂದಿರ್ತಾರೆ, ಒಬ್ರಿಗೊಬ್ರಿಗೆ ಗುರುತು ಪರಿಚಯ ಇರೋದಿಲ್ಲ, ಏನೂ ಇಲ್ಲ. ಈ ರೀತಿ ಕರೆದು ಕೊಟ್ಟಾಗ ತುಂಬ ಖುಷಿಯಿಂದ ಇಸ್ಕೊಳ್ತಾರೆ. ಆ ಒಂದು ಖುಷಿನೇ ನಮಗೆ ಆಶೀರ್ವಾದ ಇದ್ದ ಹಾಗೆ. ಅದಕ್ಕೆ ನಾನು ತುಂಬ ಜನಕ್ಕೆ ಹೇಳ್ತೀನಿ, ಮನೆಗೆ ಯಾರು ಕುಂಕುಮಕ್ಕೆ ಬರಲಿಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿ ಕೊಡಿ, ನಮಗೆ ಪರಿಚಯ ಇಲ್ಲದೇದವರು ಕೊಡಬೇಕು, ಅದು ತುಂಬ ಒಳ್ಳೆಯದು. ಯಾಕೆ ಅಂತೀರಾ? ಅವರು ಏನೇನೋ ಬೇಡಿಕೆಗಳನ್ನ ಇಟ್ಕೊಂಡು ದೇವಸ್ಥಾನಕ್ಕೆ ಬಂದಿರ್ತಾರೆ, ಅವ್ರಿಗೇನಾದರೂ ಇಂಥ ವಸ್ತುಗಳು ಸಿಕ್ಕಾಗ ತುಂಬ ಖುಷಿ ಪಡ್ತಾರೆ. ಯಾಕಂದರೆ ಒಂದು ಒಳ್ಳೆ ಶುಭ ಸೂಚನೆಯಾಗಿ ಅದು ಅವ್ರಿಗೆ ಸಿಕ್ಕಿರತ್ತೆ. ಹಾಗಾಗಿ ತುಂಬ ಖುಷಿ ಪಡ್ತಾರೆ, ಮನಸ್ಸಿಂದ ಹಾರೈಸ್ತಾರೆ. ಇದು ತುಂಬ ಒಳ್ಳೆಯದು. ನಾನು ಫಸ್ಟು ಈ ಬೃಂದಾವನ ದೀಪಕ್ಕೆ ಬೇರೆ ಥರ ಪೇಂಟ್ ಮಾಡಿದೆ, ಅದು ಯಾಕೋ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ. ಮತ್ತು ಇಲ್ಲಿ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಇದು ತುಂಬ ಚೆನ್ನಾಗಿ ಕಾಣಿಸ್ತು. ಹೀಗೇನೆ, ಯಾಕಂದರೆ ಯಾವ ಕೆಲಸನೂ ಅಷ್ಟೇ ನಾವು ಮಾಡುವಾಗ ಹೀಗೇ ಮಾಡಬೇಕು ಅಂತ ನಮಗೆ ಐಡಿಯಾ ಇರೋದಿಲ್ಲ, ಮಾಡ್ತಾ ಮಾಡ್ತಾ ಐಡಿಯಾ ಬರುತ್ತೆ. ಹಾಗಾಗಿ ಈಗ ಸ್ವಲ್ಪ ಇದನ್ನು ಸಿಂಪಲಾಗಿ, ಇನ್ನೂ ಸ್ವಲ್ಪ ಸಿಂಪಲಾಗಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಕೊನೆಯಲ್ಲಿ ನೋಡಿದಾಗ ತುಂಬಾ ಖುಷಿ ಅನ್ನಿಸ್ತು. ಯಾವುದೇ ಕೆಲಸ ಆದರೂ ಅಷ್ಟೇ ನಾವು ಮಾಡುವಾಗ ಕಷ್ಟ ಅನ್ನಿಸ್ಬೋದು, ಅಥವಾ ಯಾಕೆ ಬೇಕಾಗಿತ್ತು ಇದೆಲ್ಲ, ಯಾರು ಮಾಡ್ತಾರೆ ಇದನ್ನೆಲ್ಲ ಅಂತ ಅನ್ನಿಸ್ಬಹುದು. ಆದರೆ ನಮ್ಮ ಕೈಯಾರೆ ನಾವು ಆ ಕೆಲಸ ಮಾಡಿದಾಗ, ಫೈನಲಿ ಆ ಕೆಲಸ ತುಂಬ ಚೆನ್ನಾಗಾದಾಗ ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಗೊತ್ತಾ? ಹಬ್ಬ, ಕೊನೆಗೂ ನಾನು ಇದನ್ನು ಮಾಡಿಬಿಟ್ನಲ್ಲ ಅನ್ನೋ ಖುಷಿ ಇರುತ್ತೆ. ಹಂಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನನಗೆ ಸಿಕ್ಕಾಪಟ್ಟೆ ಕೆಲಸ ಇದೆ, ಆದರೂ ಅದರ ಮಧ್ಯದಲ್ಲಿ ಸ್ವಲ್ಪ ಟೈಮ್ ಮಾಡಿಕೊಂಡು ಇದನ್ನೆಲ್ಲ ಮಾಡ್ತೀನಿ. ವರ್ಷಕ್ಕೊಂದು ಸಲ ಮಾಡೋದು, ನಾವೇನು ಇದನ್ನೆಲ್ಲ ಆಗಾಗ ಮಾಡೋದಿಲ್ಲ, ಆಗಾಗ ಇದನ್ನೆಲ್ಲ ಕೊಡೋದಿಲ್ಲ. ಈ ರೀತಿ ದೀಪಾವಳಿ ಹಬ್ಬದ ಟೈಮಲ್ಲಿ ವರ್ಷಕ್ಕೆ ಒಂದು ಸಲ ಮಾಡ್ತೀವಿ. ಈ ಬೃಂದಾವನ ದೀಪ ಅಂತೂ ತುಂಬಾ ಚೆನ್ನಾಗಿದೆ. ಇದರ ಸುತ್ತ ಸ್ವಸ್ತಿಕ್ಕು, ಓಂ ಮತ್ತು ಶ್ರೀಮನ ಬೀಜಾಕ್ಷರಿ ಮಂತ್ರ ಮತ್ತು ಅಷ್ಟದಳ ಪದ್ಮ ಇದೆಲ್ಲ ಕೂಡ ಇದೆ. ತುಂಬ ಚೆನ್ನಾಗಿದೆ. 4 ಕಡೆನೂ ಒಂದೊಂದು ಲಕ್ಷ್ಮಿಗೆ ಪ್ರಿಯವಾದಂಥ ಸಿಂಬಲ್ಲೇ ಇದೆ. ಅದ್ರ ಮೇಲೆ ವೈಟ್ ಪೇಂಟ್ ಮಾಡಿದ್ದೀನಿ ಮತ್ತು ಮೇಲೆ ಕೆಳಗಡೆ ಪಟ್ಟಿ ಥರ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂತಂದರೆ, ದೂರದಿಂದ ಇಟ್ಟು ನೋಡಿದ್ರೆ ಒರ್ಜಿನಲ್ ಆಗಿರೋ ತುಳಸಿ ಬೃಂದಾವನ ಏನೋ ಅನ್ಬೇಕು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಪೇಂಟ್ ಮಾಡಿದ್ಮೇಲಂತೂ ತುಂಬಾ ಖುಷಿ ಆಯಿತು ನನಗೆ. ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟಲ್ಲಿ ತಿಳಿಸಿ.
ಹೋದ ವರ್ಷ ನಾವು ಮಾದೇಶ್ವರನ ಬೆಟ್ಟಕ್ಕೆ ಹೋಗಿದ್ವಿ. ಅಲ್ಲಿ ದೇವರಿಗೆ ದೀಪ ಎಲ್ಲ ಹಚ್ಚಿ ಅಲ್ಲೂ ಕೂಡ ಇದೇ ರೀತಿ ದೀಪಗಳನ್ನು ಕೊಟ್ಟಿದ್ವಿ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಒಂದೊಂದು ಸಲ ಒಂದೊಂದು ರೀತಿ ಎಕ್ಸ್ಪೀರಿಯೆನ್ಸು ನಮಗೆ. ನಂಜನಗೂಡಿಗೆ ಹೋಗಿದ್ದಾಗ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಅಲ್ಲೇ ಪೂಜೆ ಮಾಡಿ ಕೊಟ್ಟಿದ್ವಿ. ಆದರೆ ಮಾದೇಶ್ವರನ ಬೆಟ್ಟಕ್ಕೆ ಹೋದಾಗ ಆ ರೀತಿ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಒಂದೇ ದಿನ ಹೋಗಿ ಬರೋದು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಜೊತೆಗೆ ನಾವು 5 ಜನ ಹೋಗಿದ್ವಿ. 5 ಜನ ಐದೈದು ಜನಕ್ಕೆ ಅಂತ ನಾವು ದೀಪ ತಾಂಬೂಲ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಮತ್ತು ಅಲ್ಲಿ 365 ಬತ್ತಿನ ಹಾಕಿ ದೀಪ ಹಚ್ಚಿದ್ವಿ. ಮತ್ತು ಒಂದು 25ರಿಂದ 30 ಜನಕ್ಕೆ ಆಗುವಷ್ಟು ಲೆಕ್ಕ ಹಾಕ್ಕೊಂಡು ಇಲ್ಲಿಂದನೇ ತಾಂಬೂಲಕ್ಕೆ ಎಲೆ, ಅಡಿಕೆ, ಬಾಳೆಹಣ್ಣು ತೊಗೊಂಡೋಗಿರಲಿಲ್ಲ, ಒಣಗಿದ ಖರ್ಜೂರ ತೊಗೊಂಡೋಗಿದ್ವಿ. ಎರಡೆರಡು ತಾಂಬೂಲದ ಜೊತೆ ಇಟ್ಟು 1 ರೂಪಾಯಿ ದಕ್ಷಿಣೆ ಇಟ್ಟು ಅದ್ರ ಜೊತೆಗೆ ಎರಡೆರಡು ದೀಪ. ಇದನ್ನು ನೀಟಾಗಿ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿದ್ವಿ. ಈ ದೀಪದ ಜೊತೆಗೆ ಸ್ವಲ್ಪ ಅಕ್ಷತೆ ಮತ್ತು ಒಂದೊಂದು ರೂಪಾಯಿ ಕಾಯಿನು ಅದನ್ನು ಹಾಕಿ ಪ್ಯಾಕ್ ಮಾಡಿ ಅದ್ರ ಜೊತೆ ಇಟ್ಟು ನಾವು ತಾಂಬೂಲದ ಜೊತೆ ಇಟ್ಟು ಕೊಡ್ತಾಯಿದ್ವಿ. ಬಾಳೆಹಣ್ಣು ನಾವು ಜರ್ನಿಲಿ ಬಸ್ಸಲ್ಲೆಲ್ಲ ಹೋಗೋದ್ರಿಂದ ಅದು ಹೋಗ್ಬಿಡುತ್ತೆ ಹಣ್ಣುಗಳು. ಹಾಗಾಗಿ ಖರ್ಜೂರ, ಒಣಗಿದ ಖರ್ಜೂರ ತೊಗೊಂಡೋಗಿದ್ವಿ. ತುಂಬ ಖುಷಿಪಟ್ಟರು. ಇನ್ನೂ ನಾವು ಇನ್ನೂ ಒಂದು 20-30 ದೀಪ ತೊಗೊಂಡೋಗಿದ್ರು ಖಾಲಿ ಆಗ್ತಾಯಿತ್ತೇನೋ. ಎಲ್ಲರೂ ನಮಗೆ ನಮಗೆ ಅಂತ ಕೇಳಿ ತೊಗೊಳ್ಳೋರು. ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಈ ವರ್ಷ ನಮ್ಮ ಹೊಸ ಮನೇಲಿ ತುಳಸಿ ಹಬ್ಬದ ದಿನ ತಾಂಬೂಲದ ಜೊತೆ ಕೊಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಇಲ್ಲಿರೋರು ಯಾವ ರೀತಿ ತಗೊಳ್ತಾರೆ, ಏನು ಹೇಳ್ತಾರೆ, ನಾನು ಕಾಯ್ತಾ ಇದ್ದೀನಿ. ಫೈನಲಿ ನೋಡಿ ಈ ರೀತಿ ಪೇಂಟ್ ಮಾಡಿದ್ದೀನಿ, ಹೇಗೆ ಕಾಣ್ತಾ ಇದೆ ಅಂತ ತಪ್ಪದೆ ನೀವು ಕಮೆಂಟಲ್ಲಿ ಹೇಳಲೇಬೇಕು. ನೋಡಿ, ಚಿಕ್ಕ ಚಿಕ್ಕ ದೀಪಗಳೇ ಆದ್ರೂ ನಾವು ಪ್ಲೇನಾಗಿ ಹಾಗೆ ಕೊಡೋದಕ್ಕೂ ಈ ರೀತಿ ಏನಾದರೂ ಒಂದು ಸ್ವಲ್ಪ ಡಿಸೈನ್ ಮಾಡಿ ಡೆಕೋರೇಷನ್ ಮಾಡಿ ಕೊಡೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೆ, ಆದರೆ ನಾವು ಪ್ರೀತಿಯಿಂದ ನಮ್ಮ ಕೈಯಾರೆ ಮಾಡಿ ಕೊಡೋದಿದೆಯಲ್ಲ, ಅದಕ್ಕೆ ಸಿಗುವಂಥ ಪ್ರತಿಫಲನೇ ಬೇರೆ. ಹಾಗೆ ಇನ್ನು ಇದನ್ನೆಲ್ಲ ಯಾವ ರೀತಿ ಪ್ಯಾಕ್ ಮಾಡಿ ಇಡ್ತೀನಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಆಯಿತಾ?